ನಮಸ್ತೆ ವೀಕ್ಷಕರೇ, ಓಂಕಾರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ನಾನು ತಾರನಾಥ್ ಪೂದೆ. ನಾವಿವತ್ತು ಅಡಿಕೆ ಕೃಷಿಕರಿಗೆ ಒಂದು ಉತ್ತಮವಾದ ಮಾಹಿತಿಯನ್ನು ಕೊಡಲಿಕ್ಕೋಸ್ಕರ ಅಡಿಕೆ ಕೃಷಿಗೆ ಫೈಬರ್ ದೋಟಿಯಿಂದ ಯಾವ ರೀತಿ ಮದ್ದನ್ನು ಸಿಂಪಡಣೆ ಮಾಡ್ಬೋದು ಮತ್ತು ಫೈಬರ್ ದೋಟಿಯ ಯಾವ ರೀತಿ ಉಪಯೋಗ ಇದೆ ಅನ್ನೋ ಒಂದು ಮಾಹಿತಿಗೋಸ್ಕರ ನಾವು ಕಡಬ ತಾಲೂಕಿನ ಎನ್ಮೂರು ಗ್ರಾಮದ ಶ್ರೀನಂದನ್ ಭಟ್ ಗುಂಡಿಮಜಲು ಇವರ ಮನೆಗೆ ಬಂದಿದ್ದೇವೆ. ಅವರ ಜೊತೆ ಮಾಹಿತಿ ಪಡ್ಕೊಳ್ಳೋಣ ಬನ್ನಿ. ಈಗ ಫೈಬರ್ ದೋಟಿ ಅಡಿಕೆ ಕೃಷಿಕರಿಗೆ ಹೇಗೆ ಉಪಯೋಗ ಉಂಟು ಅಂತ ಹೇಳಿ.
ಅಡಿಕೆ ಕೃಷಿಕರಿಗೆ ಮೇನ್ carbon fiber dhoti ಉಪಯೋಗ ಆಗುವಂಥದ್ದು ಒಂದು ಅಡಿಕೆಗೆ ಮದ್ದು ಬಿಡಲಿಕ್ಕೆ, ಬೋರ್ಡೋ ಸ್ಪ್ರೇ ಯಾವುದು ಸ್ಪ್ರೇ ಮಾಡ್ತಿದ್ರೆ, ಮತ್ತೊಂದು ಕೊಯ್ಲಿಗೆ, ಮತ್ತು ಇನ್ನೊಂದು ತೆಂಗು ಕೊಯ್ಲು, ಇದಕ್ಕೆ ಎಲ್ಲ ಮಾಡ್ಲಿಕ್ಕೆ ಆಗ್ತದೆ. ಇದು ತುಂಬ ಹಗುರ, ಒಂದು 4ರಿಂದ 5 kg ಇರ್ಬೋದು.
ಈಗ ಅಡಿಕೆ ತೆಗಿಲಿಕ್ಕೆ ಕೂಡ ಆಗ್ತದೆ ಇದು?
ಅಡಿಕೆ ತೆಗಿಲಿಕ್ಕೆ ಕೂಡ ಆಗ್ತದೆ. ಇದಕ್ಕೆ ಮೇಲೆ ಕೊಡಿಗೆ ಕತ್ತಿಯನ್ನು ಫಿಟ್ ಮಾಡ್ಲಿಕ್ಕೆ ಆಗ್ತದೆ.
ಹೌದಾ? ನಾನು ಖಾಲಿ ಮದ್ದು ಮಾತ್ರ ಸಿಂಪಡಣೆ ಬಿಡೋದು ನೆನೆಸಿದ್ದು.
ಕತ್ತಿಯನ್ನು ಫಿಟ್ ಇಲ್ಲ ಇಲ್ಲ, ಅದು ಕೂಡ ಆಗ್ತದೆ.
ಹಾ ಹಾ, ಅದು ಕೂಡ ಆಗ್ತದೆ.
ಅದು ಕೂಡ ಆಗ್ತದೆ, ಏನು ತೊಂದರೆ ಇಲ್ಲ.
ಹಾ, ಈಗ ನೀವು ನಿಮ್ಮ ತೋಟದಲ್ಲಿ ನೀವೇ ಈಗ ತೆಗಿತೀರಾ ಅಡಿಕೆ?
ಈಗ ಅಡಿಕೆ ನಾನು ತೆಗೆಯುವುದಿಲ್ಲ, ಅಂದರೆ ನನಗೆ ಅದರ ಬಗ್ಗೆ ಪ್ರಾಕ್ಟೀಸ್ ಆಗಲಿಲ್ಲ.
ಹಾ ಹಾ.
ಅಭ್ಯಾಸ ಮಾಡಿದ್ದೇನೆ ಕಳೆದ ವರ್ಷ ಸ್ವಲ್ಪ.
ಹ್ಮ್
ಮಾಮೂಲು ಬರೋರೆ ನನಗೆ ಅದನ್ನು ತೆಗೆದುಕೊಡ್ತಾ ಇದ್ದಾರೆ. ಈ ವರ್ಷ ಏನಾಯಿತು ಮತ್ತು ಕಳೆದ ವರ್ಷ ಏನಾಯಿತು ಅಂತ ಹೇಳಿದರೆ, ಮಾಮೂಲು ಮದ್ದು ಬಿಡುವವರಿಗೆ ಆ ದಿವಸಕ್ಕಾಗುವ ಬರ್ಲಿಕ್ಕೆ ಆಗಲಿಲ್ಲ. ಕಳೆದ ವರ್ಷ ಸಾಮಾನ್ಯ ಒಂದು 9ರಿಂದ 10 ಬ್ಯಾರಲ್ ನಾನೇ ಬಿಟ್ಟಿದ್ದೇನೆ. ಈ ತೋಟ ಒಂದಿಷ್ಟು ಹೀಗೆ ಕವರ್ ಮಾಡಿದ್ದೇನೆ. ಮತ್ತೆ ಉಳಿದದ್ದು ಅವರಿಗೆ ವಹಿಸಿಕೊಟ್ಟಿದ್ದೇನೆ, ಮಾಮೂಲಿ ಬಿಡುವವರು ಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಮಾಮೂಲಿ ಬಿಡೋರು ಬಿಟ್ಟು.
ಈ ವರ್ಷ ಏನಾಯಿತು ಅಂತ ಹೇಳಿದರೆ, 30 ದಿವಸ ಆಗುವಾಗ ಸಾಮಾನ್ಯ ನಂದು ಫೋನ್ ಹೋಗ್ತದೆ ಅವರಿಗೆ, ಒಳ್ಳಾರ್ ಎಪೋ ವರ್ಪರ್ ಅಂತ.
ಹಾ. ಹ್ಮ್ ಹ್ಮ್
ಅವರು ಹೇಳಿದರು, ಅಣ್ಣರೇ ಈ ಸತಿ ಚೂರು ಬಂಗೊಂಡು ದೋಟಿಂಡ ಅಥವಾ ಶುರು ಮಾಡ್ಕೊಳ್ಳಿ ಅಂತ.
ಹ್ಮ್ ಹಾ.
ಅದೇ ನಾನು ಸಾಮಾನ್ಯ ಜೂನ್ 6ನೇ ತಾರೀಕಿಗೆ ಸ್ಟಾರ್ಟ್ ಮಾಡಿದೆ.
ಹ್ಮ್.
ಮಾಡ್ತಾ ಮಾಡ್ತಾ ಇವತ್ತೀಗ ಆಗಸ್ಟ್ 3ನೇ ತಾರೀಕು, ರೋಗ ಕಂಡಲ್ಲಿ ಗುಂಡು ಹಾಗೆ ಮಾಡ್ತಾ ಇದ್ದೇನೆ.
ಹೌದು. ಹಾಗೆ. ಹಾ ಹಾ.
ಮತ್ತೆ ಇಡೀ ತೋಟಕ್ಕೆ ಒಂದು ರೌಂಡ್ ಫುಲ್ ಬಿಟ್ಟಿದ್ದೇನೆ. ಈಗ ಎರಡನೇ ರೌಂಡು ನಾನೇ ಬಿಟ್ಟದ್ದು, ಒಂದನೇ ರೌಂಡ್ ಅವರು ಬಂದಿದ್ದಾರೆ, ಈಗ ಮೂರನೇ ರೌಂಡಿಗೆ ಅವರು ಬರ್ತಾರೆ.
ಹಾ. ಎಷ್ಟು ಬೆರಳು ಬಿಟ್ಟಾಯ್ತು ನಿಮ್ಗೆ ಈಗ?
ಅದೇ ಒಂದು ಇವತ್ತಿಗೆ 27ನೇ ಬರಲ್ಲ ಇದೀಗ 27.
27 ಬೆರಳು. ಹಾ ಹಾ
ಈಗ ರೋಗ ಕಂಡಲ್ಲಿ ಗುಂಡು ಅಂತ ಹಾಗೆ ಮಾಡ್ತಾ ಇದ್ದೇನೆ.
ಹಾ
ಎಲ್ಲೆಲ್ಲಿ ರೋಗ ಕಾಣ್ತದೆ ಅಲ್ಲಿ ಸುತ್ತಮುತ್ತ ಬಿಟ್ಟುಕೊಳ್ತಾ ಇದ್ದೇನೆ.
ಹಾ ಹಾ.
ಇನ್ನೀಗ ಒಂದೆರಡು ಸ್ವಲ್ಪ ಆ ಕಡೆ ಉಂಟು, ಒಂದು 100 ಗಿಡ ಬಾಕಿ ಉಂಟು, ಅಲ್ಲಿಗೆ ಹೋಗಿ ಬಿಡಬೇಕು ಇನ್ನು.
ಹ್ಮ್. ಅದೀಗ ಎಷ್ಟು ಫೀಟ್ ಮೇಲೆ ಹೋಗ್ತದೆ ಸರ್?
ಇದು ಆ್ಯಕ್ಚುಲಿ ಮ್ಯಾನ್ ಹೈಟ್ ಸೇರಿ 70 ಫೀಟ್ ಅಂತ.
ಹಾ. ಹಾ.
ಈಗ 6 ಫೀಟಿನ ಒಬ್ಬ ಮನುಷ್ಯ ಇದ್ದರೆ ಇದು 64 ಫೀಟ್ ಇದೆ ಟೋಟಲ್.
ಹ್ಮ್ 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 ಹ್ಮ್
ಮತ್ತೆ 6 ಫೀಟ್ ಅಂದರೆ ಮನುಷ್ಯನ ತಲೆಯಿಂದ 70 ಫೀಟ್ ಆಗ್ತದೆ ಅಂತ ಲೆಕ್ಕ.
ಹ್ಮ್
ನಂದು 6 ಫೀಟ್ 1 ಇಂಚು ನಂದು.
ಹ್ಮ್
ಇದು ಅದೇ ಸಾಮಾನ್ಯ 70 ಫೀಟಿಗೆ ಇದೀಗ ನನಗೆ ಬಿಡ್ಲಿಕ್ಕೆ ಆಗ್ತದೆ. ಮ್ಯಾಕ್ಸಿಮಮ್ ಅಂದರೆ 80 ಫೀಟು 90 ಫೀಟ್ ದೋಟಿಗಳು ಕೂಡ ಇದೆ.
ಹ್ಮ್ ಹ್ಮ್
ನನ್ನ ತೋಟಕ್ಕೆ ಇದು ಸಾಕು ಅಂತ ನಾನು ಇದನ್ನು ತಕೊಂಡೆ.
ಹಾ ಹಾ.
ಈಗ ಕೊಯ್ಲು ಮಾಡಲಿಕ್ಕೆ ಆಗುವ ನನಗೆ ಒಂದು ಆಚೆ ಹಳೆ ತೋಟಗಳಲ್ಲಿ 80 ಫೀಟ್ ಬೇಕಾಗ್ತದೆ.
ಹ್ಮ್.
ಆದರೆ ಇದಕ್ಕೆ ನಾನು ಗೋಜಿಗೆ ಹೋಗುದಿಲ್ಲ ಈ ಸಲ, ಬೇಡ ಅಂತ.
ಹಾ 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 ಹಾ.
ಈಗ ಇದು ಎಲ್ಲಿ ಸಿಗ್ತದೆ ಸರ್ ಇದು ಈ ದೋಟಿ?
ಆ್ಯಕ್ಚುಲಿ ನಾನು ಇದನ್ನು ತಕ್ಕೊಳೋದು ಪುತ್ತೂರಿನ ಸಾಯಿ ಎಂಟರ್ಪ್ರೈಸಸ್.
ಹ್ಮ್. ಹಾ.
ಈಗ ನಮ್ಮ ಲೋಕಲ್ ಆಗಿ ಇಲ್ಲಿಗ ಬೆಳ್ಳಾರೆಯ ಕೋಡಿಬೈಲು ಆಗ್ರೋ ಏಜೆನ್ಸಿಯಲ್ಲಿ ತುಂಬ ಕಮ್ಮಿ ರೇಟಿಗೆ ಕೊಡ್ತಾ ಇದ್ದಾರೆ ಅವರು.
ಹ್ಮ್. ಹ್ಮ್.
ಅಜಯ್ ರಾಮ್ ಕೋಡಿಬೈಲು ಅಂತ, ಅವರನ್ನು ಕೂಡ ಇಲ್ಲಿ ಲೋಕಲ್ನ ಏನು ಕೃಷಿಕರಿದ್ದಾರೆ ಅವ್ರ ಜೊತೆ ವಿಚಾರಿಸ್ಕೊಳ್ಬೋದು.
ಹ್ಮ್. ಹ್ಮ್. ಹಾ.
ಈಗ ಸಾಮಾನ್ಯ ಈ ದೊಟ್ಟಿಗೆ ನನಗೆ 80,000 ಆಗಿದೆ.
ಹ್ಮ್.
ಅವರು ಇದೇ ಟೈಪಿನ ಇದಕ್ಕೊಂದು 60,000 ಒಳಗೆ ಕೊಡ್ಬೋದು.
ಹ್ಮ್.
ಈಗ ಕೇಳಿದರೆ ಅವ್ರು ಹೇಳ್ತಾರೆ ಎಷ್ಟೆಷ್ಟು ಹೇಗೆ ರೇಂಜ್ ಇದೆ ಅದೆಲ್ಲ ಹೇಳ್ತಾರೆ. ಮತ್ತು ಇನ್ನೊಂದು ಬಾಲಸುಬ್ರಹ್ಮಣ್ಯ ಅಂತ ಅವರು ಬೆಂಗಳೂರವರು, ಅವರು ಕೂಡ ದೊಡ್ಡ ಸಪ್ಲೈ ಮಾಡ್ತಾರೆ ಇಲ್ಲಿ ನಮಗೆ. ಅವರದ್ದು ಹೈಟೆಕ್ ಅಂತ, ಅಜಯ್ ರಾಮ್ ಅವರದ್ದು ಎಮ್ ಟೆಕ್ ಅಂತ, ಮತ್ತು ಸಾಯದವರದ್ದು ಜಿ ಟೆಕ್ ದೋಟಿ ಅಂತ ಬರ್ತದೆ.
ಹ್ಮ್. ಹ್ಮ್.
ಹಾಗೆ ಮೂರು ಟೈಪಿನ ದೋಟಿಗಳು ಇಲ್ಲಿ ಈಗ ಸಿಗ್ತಾ ಇದೆ ನಮಗೆ.
ಹ್ಮ್. ಈಗ ಸರ್ಕಾರದಿಂದ ಸಬ್ಸಿಡಿ ಏನಾದರೂ ಸಿಗ್ತದೆ?
ಹಾಂ, ಸಬ್ಸಿಡಿ ಅದು ಈಗ ಸಬ್ಸಿಡಿ ಬರ್ತದೆ ಅಂತೆ.
ಹಾ.
ಈಗ ನಾನು ಕಳೆದ ವರ್ಷ ತಕೊಂಡ ಕಾರಣ ನಾನು ಅಪ್ಲೈ ಮಾಡಿದ್ದೇನೆ.
ಹ್ಮ್.
ಸಿಗ್ಬೋದು. ಈಗ ಆಲ್ರೆಡಿ ಕೆಲವರು ತಕೊಂಡವರಿಗೆ ಬಂದಿದೆ, ಈ ವರ್ಷವೂ ಬರ್ಬೋದು ಮೋಸ್ಟ್ಲಿ.
ಹ್ಮ್.
ಒಂದು ಸುಮಾರು ಒಂದು 40% ಅಷ್ಟು ಸಬ್ಸಿಡಿ ಕೊಡ್ತಾ ಇದ್ದಾರೆ ಈಗ ಸರ್ಕಾರದಿಂದ.
ಹಾ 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 ಹಾ. ಹಾ, 40% ಸಿಗ್ತದಾ?
ಅಂದರೆ 40% ಸಿಗ್ತದೆ
ಹಾ ಹಾ ಹಾ. ತೋಟಗಾರಿಕೆ ಇಲಾಖೆ ಕೊಡುದಾ ಕೃಷಿ?
ತೋಟಗಾರಿಕೆ ಇಲಾಖೆಯಲ್ಲಿ.
ಹಾ. ಈಗ ಅದು ಈಗ ಮದ್ದು ತುಂಬಿದ ಮೇಲೆ ಎಷ್ಟು ವೆಯ್ಟ್ ಬರ್ತದೆ ಅದು? ಈಗ ಮಾಮೂಲಿ ಇರುವಾಗ ಎಷ್ಟು ವೆಯ್ಟ್ ಉಂಟು?
ಅದೇ ಮಾಮೂಲಿ ಇದು 5 kg, ಒಂದು 5.25 kg ಎಲ್ಲ ಆಗ್ಬೋದಷ್ಟೇ, ಅಷ್ಟೇ ಆಗುವಂಥದ್ದು.
ಹಾ, 5 kg. ಹಾ, ಅಷ್ಟೇ ಅಷ್ಟೇ.
ಸ್ವಲ್ಪ ಎಡಗಿಡ ಇದ್ದರೆ ಸ್ವಲ್ಪ ಹೀಗೆ ಮೇಲೆ ಕೆಳಗೆ ಮಾಡಿಕೊಳ್ಬೇಕಾಗ್ತದೆ ನಾವು.
ಹಾ ಹಾ, ಆಚೆ ಈಚೆ ಕೊಂಡೋಗ್ಲಿಕ್ಕೆ ಕಷ್ಟ ಆಗ್ತದೆ.
ಹಾಂ, ಕೊಂಡೋಗ್ಲಿಕ್ಕೆ ಸ್ವಲ್ಪ ಆಚೆ ಮಾಡಿಕೊಂಡು
ಹಾ ಹಾ
ಸ್ವಲ್ಪ ಸ್ಟ್ರೈಟ್ ಮಾಡಿಕೊಳ್ಬೇಕು, ಇಲ್ಲದ್ರೆ ಕೆಳಗೆ ಮಾಡಿಕೊಳ್ಳಿಕ್ಕೆ ಕಷ್ಟ ಆಗ್ತದೆ ನಮಗೆ.
ಹಾ. ಹೌದು
ಈಗ ಆರಾಮದಲ್ಲಿ ಬಂತು ನೋಡಿ.
ಹೌದೌದು. ಈಗ ನೀವು ಸಾಫ್ಟ್ವೇರ್ ಉದ್ಯೋಗದಲ್ಲಿದ್ದವರು, ಹೇಗೆ ಇದರ ಕೃಷಿಯಲ್ಲಿ ಹೇಗೆ ಆಸಕ್ತಿ ಜಾಸ್ತಿ ಆಯ್ತು ಅಂತ?
ಹಾಂ, ನಾನು ಕೃಷಿ ಮನೆತನದವನೇ ನಾನು.
ಓ.
ನನ್ನ ತಂದೆ ಕೂಡ ಕೃಷಿ ಮಾಡ್ತಾ ಬೆಳೆದವರು, ನನ್ನ ಅಜ್ಜ ಕೂಡ ಕೃಷಿ ಮಾಡಿದವರು, ಆಯಿತಾ.
ಹಾ. ಹಾ.
ಹಾಗೆ ಹೇಳ್ಕೊಂಡು ನನಗೆ ಕೃಷಿಯ ಬಗ್ಗೆ ಮೊದಲಿಂದ ಆಸಕ್ತಿ.
ಹಾ.
ಬೆಂಗಳೂರಿನ ಇದು ಅದೇ ಆಸಕ್ತಿ ಇತ್ತು, ಹೋದೆ.
ಹಾ ಹಾ ಹಾ.
ಹಾಗೆ ಕೃಷಿಯ ಬಗ್ಗೆ ಚಿಕ್ಕದಿಂದಲೇ ಆಸಕ್ತಿ ನನಗೆ.
ಹೌದೌದು.
ತಂದೆ ಜೊತೆಗೆ ತೋಟಕ್ಕೆ ಹೋಗಿ ಅದು ಇದೆಲ್ಲ ಮಾಡ್ತಿದ್ದೆ, ಕೆಲಸ ಮಾಡ್ತಿದ್ದೆ.
ಹೌದೌದು. ಹೌದು.
ಕೂಡಿದ ಕೆಲಸಗಳು ಕೊಟ್ಟು ಬಿಕ್ಕಾಸು ಹಿಡ್ಕೊಂಡು ಅಂತ ಹಾಗೆ ಮಾಡಿದ್ದಲ್ಲ, ಅಂದರೆ ಎಷ್ಟಾಗ್ತದೆ ಅಷ್ಟು ಅಂತ.
ಹೌದೌದು. ಹೌದೌದು. ಹೌದೌದು.
ಯಾಕಂತ ಹೇಳಿದ್ರೆ ಇವತ್ತಿನ ಜನರು ಈಗ ಒಂದು ಸಾಫ್ಟ್ವೇರ್ ಫೀಲ್ಡ್ ಅಲ್ಲಿ ಇದ್ದವರು ದಿಢೀರನೆ ಮನೆಗೆ ಒಂದು <laughs> ಕೆಲಸ ಮಾಡ್ಲಿಕ್ಕೆ ಯಾರು ಕೂಡ ಒಪ್ಪುದಿಲ್ಲ.
<laughs> ಅಂದರೆ
ಅದರಲ್ಲಿ ಈಗ ನಿಮ್ಮನ್ನು ಮೆಚ್ಚಬೇಕಂತ ವಿಷಯ. ಯಾಕಂತ ಹೇಳಿದ್ರೆ ಇಂದಿನ ಯುವಕರಿಗೆ ನೀವು ಸ್ಫೂರ್ತಿ ಅಂತ ನನ್ನ ಅನಿಸಿಕೆ.
ಇದಕ್ಕೆ ಅದೇ
ಯಾಕಂತ ಹೇಳಿದ್ರೆ ಈ ತರದ ಕೆಲಸ ಮಾಡ್ಲಿಕ್ಕೆ ಇವತ್ತಿನ ಜನಾಂಗದವರು ಯಾರು ಬರುವುದಿಲ್ಲ.
ಹೌದು ಹೌದು, ಬರೋದಿಲ್ಲ ಬರೋದಿಲ್ಲ ಖಂಡಿತ.
ಯಾಕೆಂದ್ರೆ 40 ವರ್ಷಕ್ಕಿಂತ ಮೇಲ್ಪಟ್ಟವರು ಮಾತ್ರ ಈಗ ಮದ್ದು ಬಿಡುವಂತವರು ಇರುವುದು.
ಹೌದು,
ಈಗ ಯೂತ್ಸ್ ಯಾರು ಕೂಡ ಇದಕ್ಕೆ ಒಲವು ತೋರಿಸುವುದಿಲ್ಲ.
ಇಲ್ಲ ಇಲ್ಲ. ಅದೇ ನನಗೆ ಮೇನಾಗಿ ಸಪೋರ್ಟು ನನ್ನ ತಂದೆ ತಾಯಿ ಮತ್ತು ನನ್ನ ಹೆಂಡತಿ.
ಹೌದು. ಹ್ಮ್. ಹೌದು. ಹಾ ಹಾ
ಅದೇ ನಾನು ಬೆಂಗಳೂರು ಬಿಟ್ಟು ಬರಲಿಕ್ಕೆ ಕೂಡ ಕಾರಣ ನನ್ನ ಹೆಂಡತಿ ಕೂಡ.
ಹಾ ಹಾ ಹಾ.
ಅದೇ ಮದುವೆ ಆಗೋ ಟೈಮಲ್ಲಿ ಹೀಗೆ ಕಂಡೀಷನ್ಸ್, ಬೆಂಗಳೂರು ಬಿಟ್ಟು ಬರಬೇಕು, ಇಲ್ಲಿ ಊರಲ್ಲಿ ಇದ್ರೂ ತೊಂದರೆ ಇಲ್ಲ ಅಂತ ಒಂದು ಕಂಡೀಷನ್ ಇತ್ತು ನನಗೆ.
ಹೌದು ಹೌದು. ಮತ್ತೆ ಹೌದು, ಗಂಡ ಹೆಂಡತಿ ಒಟ್ಟಿಗೆ ಇದ್ರೆ ಅದು ಕೂಡ ಒಂದು ಸಂತೋಷ.
ಅದೇ ಒಳ್ಳೆಯದು, ಹೌದು.
ಇಲ್ಲಾಂದ್ರೆ ಅವರು ಎಲ್ಲೋ ನಾವೆಲ್ಲೋ ಅದು.
ಹಾಗಿದ್ದ ಕಾರಣ ನಾನು ಆರಾಮಲ್ಲಿ ಬೆಂಗಳೂರು ಬಿಟ್ಟು ಬಂದೆ.
ಹಾ ಹಾ
ಕೃಷಿಯ ಬಗ್ಗೆ ಒಲವು ಇದ್ದ ಕಾರಣ ಹಾಗೆ ಆಯಿತು ಅಂತ.
ಹಾ. ಹೌದೌದು. ಈಗ ಸಬ್ಸಿಡಿಗೆ ಅಪ್ಲೈ ಮಾಡೋದಿದ್ರೆ ಹೇಗೆ ಮಾಡೋದು ಸರ್?
ಅದೇ ತೋಟಗಾರಿಕೆ ಇಲಾಖೆಯಲ್ಲಿ ಹೋಗಿ ನಾವು ಅರ್ಜಿ ಕೊಟ್ಟರೆ ಆಯ್ತು ಅದನ್ನು.
ಹಾ ಹಾ, ಅರ್ಜಿ ಕೊಟ್ಟರೆ ಆಯ್ತು.
ಹಾಂ
ಈಗ 1 ಎಕರೆಯಿಂದ ಕಡಿಮೆ ಇದ್ದವರಿಗೆ ಸಿಗ್ತದಾ ಹೇಗೆ? ಅದರ ಈಗ ಕೆಲವು ಅದರದ್ದು ಒಂದು ಇದು ಉಂಟಲ್ಲ ಅವರು.
ಹಾಂ, ಸಿಗ್ತದೆ ಸಿಗ್ತದೆ. ಒಂದು ಎಕರೆ ಅದೇ 50 ಸೆನ್ಸ್ ಮೇಲೇನು ಜಾಗ ಇರಬೇಕು, ಹಾಗಿದ್ದವರಿಗೆ ಎಲ್ಲರಿಗೂ ಸಿಗ್ತದೆ ಅದು.
ಹಾ ಹಾ ಹಾ, ಸಿಗ್ತದೆ.
ಹಾಂ
ಸಬ್ಸಿಡಿ ಮೊತ್ತ ಮತ್ತೆ ಬರುದಲ್ಲ?
ಹಾಂ, ಸಬ್ಸಿಡಿ ಮತ್ತೆ ಮತ್ತೆ ಬರುವಂಥದ್ದು.
ಹಾ ಹಾ. ಈಗ ನೀವು ಮನೆ ಮದ್ದು ಮನೆಯಲ್ಲಿ ಅಲ್ಲೇ ಅಂಗಳದಲ್ಲಿ ಮಾಡುದು, ಇಲ್ಲಿ ತೋಟಕ್ಕೆ ಇಡೀ ಪೈಪು.
ಹೌದು ಹೌದು, ಇಡೀ ಪೈಪ್ ಹಾಕಿದ್ದೇನೆ. ಸುಮಾರೊಂದು 400 ಇಂದ 500 ಮೀಟ್ರಷ್ಟು ಪೈಪ್ ಹಾಕಿದ್ದೇನೆ ನಾನು.
ಹ್ಮ್. ಹಾ ಹಾ ಹಾ
ಅರ್ಧ ಕಿಲೋಮೀಟ್ರ್ ಇರ್ಬೋದು ಈಗ ಅಲ್ಲಿಂದ ಇಲ್ಲಿಗೆ ಅಂತ ಆಗುವಾಗ.
ಹಾ
ಈಗೆಲ್ಲ ಮನೆ ಹತ್ರ ಕಡೆ ನಿಮಗೆ ಪಂಪ್ ಶಬ್ದ ಕೇಳ್ತಾ ಇರೋದು. ಇಲ್ಲದ್ರೆ ಪಂಪ್ ಶಬ್ದ ಕೂಡ ನನಗೆ ಆ ಮೂಲೆಗೆ ಹೋದ್ರೆ ಕೇಳುವುದಿಲ್ಲ.
ಹಾ ಹಾ, ಕೇಳುದಿಲ್ಲ. ಹೌದು ಹೌದು
ಪಂಪ ಪೆಟ್ರೋಲ್ ಮುಗ್ದ್ರು ಕೂಡ ಗೊತ್ತಾಗೋದಿಲ್ಲ ನಮಗೆ. ಮದ್ದು ಮುಗೀತಾ ಅಂತ ಹೋಗಿ ನೋಡಿ ಬರೋದು, ಆಗ ಅಲ್ಲಿ ಪಂಪಲ್ಲಿ ಪೆಟ್ರೋಲ್ ಮುಗ್ದಿರ್ತದೆ.
ಹೌದೌದು
ಕೆಲವು ಸಲ ಫಿಲ್ ಮಾಡ್ಲಿಕ್ಕೆ ಬಾಕಿ ಆಗ್ತದೆ ನಮಗೆ ಬೆಳಿಗ್ಗೆ ಎಲ್ಲ ಅರ್ಜೆಂಟಲ್ಲಿ.
ಹೌದು
ಮತ್ತೆ ಒಬ್ಬ ಹೆಲ್ಪರ್ ಬೇಕಾಗ್ತದೆ ಮಾತ್ರ ಇಂಥ ಕೆಲಸಗಳಿಗೆ.
ಹೌದು. ಇದನ್ನು ಮಹಿಳೆಯರಿಗೆ ಕೂಡ ಬಿಡ್ಬೋದಲ್ಲ?
ಸ್ವಲ್ಪ ಹಾಂ ಆರಾಮ್ಸೆ ಬಿಡ್ಬೋದು, ಏನು ತೊಂದರೆ ಇಲ್ಲ.
ಹಾ ಹಾ, ಕೆಳಗಿಂದ.
ಕೆಳಗಿಲ್ಲೇ ಬಿಡ್ಬೋದು. ಅದೇ ಯಾರಿಗಾದರೂ ಟ್ರೈನಿಂಗ್ ಬೇಕು ಅಂತಾದರೆ ನಾನೇ ಕೊಡ್ತೇನೆ ಇಲ್ಲಿ.
<laughs> ಹೌದೌದು ಹೌದು ಹೌದೌದು
ಅದೇ ನನ್ನ ತೋಟದಲ್ಲಿ ಮದ್ದು ಬಿಡಿಸ್ತೇನೆ, ಹಾಗೆ ಟ್ರೈನಿಂಗ್ ಕೊಡ್ತಾ ಆಗ್ತದೆ ಅಂತ. ಹಾಗೆ ಅದೇ ಯುವಕರು ಮುಂದೆ ಬರಬೇಕು ಅಂತ.
ಹೌದು, ಯುವಕರಿಗೆ.
ಈಗ ತುಂಬ ಜನ ಜಾಬ್ ಸಿಗ್ತಾ ಇಲ್ಲ ಹಾಗೆ ಅಂತ ಹೇಳ್ತಾ ಇದ್ದಾರಲ್ಲ, ಇದನ್ನೊಂದು ಜಾಬ್ ಆಗಿ ಮಾಡ್ಬೋದು.
ಹೌದೌದು ಹೌದೌದು ಹೌದು
ಈಗ ತುಂಬಾ ಟೀಮ್ಗಳಿದೆ ಈ ಕಡೆ ಕಾಸರಗೋಡು ಭಾಗ ಮತ್ತೆ ವಿಟ್ಲ ಈ ಭಾಗದಲ್ಲಿ ಎಲ್ಲ, ಮತ್ತೆ ಈ ಪಂಜ ಈ ಸೈಡ್ ಕೂಡ ಒಂದು ಟೀಮ್ ಇದೆ ಅಂತ ಹೇಳಿ ಇದೆ.
ಹೌದು. ಹಾ. ಹ್ಮ್
ಈ ಪಂಜ ರೈತ ಉತ್ಪಾದಕರ ಸಂಸ್ಥೆ, ಮತ್ತೆ ಪಿಂಗಾರ, ಇದೆಲ್ಲ.
ಹ್ಮ್ ಹ್ಮ್. ಆ ಪಿಂಗಾರದವರೊಂದು ಟೀಮು ಉಂಟಲ್ಲ ಒಂದು, ಅದು ವಿಟ್ಲದವರದಲ್ಲ?
ಪಿಂಗಾರದವರದ್ದೊಂದು 13 ಟೀಮ್ ಇದೆ. ವಿಟ್ಲ ಅವರದ್ದು ಹೀಗೆ ಒಂದೊಂದು ಟೀಮಲ್ಲಿ 9-9 ಜನ ಇರ್ತಾರೆ.
ಹಾ
ಒಬ್ಬ ಹೆಲ್ಪರು, ಒಬ್ಬ ಮದ್ದು ಬಿಡುವ ಅಥವಾ ಮ್ಯಾನೇಜರ್ ಅಂತ, ಹಾಗೆ ಒಟ್ಟು 9 ಜನ ಇರ್ತಾರೆ.
ಹೌದು. ಹಾ ಹಾ ಹಾ
ಅವರದ್ದೆಲ್ಲ ತುಂಬ ಸಕ್ಸಸ್ಫುಲ್ ಆಗಿ ರನ್ ಆಗ್ತಾ ಇದೆ, ಅಷ್ಟು ಡಿಮಾಂಡ್ ಇದೆ.
ಹಾ. ಹೌದೌದು
ಈಗ ನಮ್ಮ ಈ ಕಡೆ ಕೂಡ ಬರ್ತಾ ಇದ್ದಾರೆ. ಈ ಮುರುಳ್ಯ ಈ ಭಾಗದಲ್ಲಿ ಒಂದೆರಡು ತೋಟಗಳಿಗೆ ಬಂದಿದ್ದಾರೆ ಅಂತೆ.
ಹೌದು.
ಇದು ನಿಮಗೆ ಈಗ ವರ್ಷಕ್ಕೆ ಈಗ ಒಮ್ಮೆ ಮದ್ದು ಬಿಡುವಾಗ ಎಷ್ಟು ಲೇಬರ್ ಬೇಕಾಗ್ತದೆ, ಎಷ್ಟು ಖರ್ಚಾಗ್ತಿತ್ತು?
ಅದೇ
ಈಗ ಈಗ ಎಷ್ಟು ಉಳಿತದೆ ನಿಮಗೆ?
ನನಗೆ ಸಾಮಾನ್ಯ ವರ್ಷಕ್ಕೊಂದು ಮದ್ದು ಬಿಡಲಿಕ್ಕೆ ಅಂತ ಸುಮಾರು ಒಂದು 7 ರೌಂಡು ನಾನು ಮದ್ದು ಬಿಡ್ತೇನೆ.
ಹಾಂ ಹಾಂ
ಬೇಸಿಗೆ 3, ಮಳೆಗಾಲದ್ದು 4 ಅಂತ.
ಹಾಂ.
ಹಾಗೆ ಆಗುವಾಗ ನನಗೆ 3 ದಿವಸ ಬೇಕು.
ಹ್ಮ್
3 ದಿವಸದಲ್ಲಿ 5 ಜನ ಬಂದರೆ 3 ದಿವಸ, 5 3 5 3 15, 15 ಆಳಾಯಿತು.
ಹ್ಮ್ ಹ್ಮ್
15 ಆಳು ಇಂಟು ಒಂದು 2,000 ಅಂತ ಇಟ್ಕೊಳ್ಳಿ.
ಹ್ಮ್ ಹ್ಮ್ ಹ್ಮ್.
30,000 ರೂಪಾಯಿ ಆಯ್ತು ಅಲ್ಲಿ ನನಗೆ.
ಹೌದು. ಹಾಂ
30,000 ಇಂಟು 7 ಎಷ್ಟಾಯಿತು?
ಹಾಂ ಹಾಂ. ಹೌದು.
ಹಾಂ
1 ಲಕ್ಷ ಕಳೀತಾ ಉಂಟಲ್ಲ, 1,90,000.
ಹಾಂ ಹಾಂ 1,90,000 ಬರೀ ಮದ್ದು ಬಿಡಲಿಕ್ಕೆ.
ಹಾಂ ಹೌದು.
ಮತ್ತೆ ಕೊಯ್ಲು 4 ಕೊಯ್ಲು ಅಥವಾ 5 ಕೊಯ್ಲು, ಅದಕ್ಕೆ ಲೆಕ್ಕ ಹಾಕಿ ಸುಮಾರೊಂದು 2-2.5 ಲಕ್ಷದಷ್ಟು ನನಗೆ ಬೇಕು.
ಹ್ಮ್ ಹ್ಮ್ ಹ್ಮ್.
ಹಾಗೆ ಹೇಳಿಕೊಂಡು ನನಗೆ ಇದನ್ನು ಪೂರ್ತಿಯಾಗಿ ಮಾಡಲಿಕ್ಕೆ ಸಾಧ್ಯ ಇಲ್ಲ ಒಬ್ಬನಿಗೆ.
ಹಾಂ ಹೌದೌದು. ತೋಟ ಜಾಸ್ತಿ ಇರುವ ಕಾರಣ. ಎಷ್ಟು ಎಷ್ಟು ವಿಲೇಜ್ ಸರ್ ನಿಮ್ಮೊಟ್ಟಿಗೆ ಇಲ್ಲಿ?
ತೋಟ ಜಾಸ್ತಿ ಇರುವವರಿಗೆ ಕಷ್ಟ ಆದೀತು. ನನಗೆ ಒಟ್ಟೊಂದು 15 ಎಕರೆ ತೋಟ ಇದೆ ಇಲ್ಲಿ.
ಹಾಂ ಹಾಂ.
ಒಬ್ಬನಿಗೆ ಕಷ್ಟ ನನಗೆ ಇದು ಮಾಡಲಿಕ್ಕೆ.
ಹೌದೌದು
ಹಾಗೆ ಯಾರಾದರೂ ಎಂತ ಕಲಿಯೋರು ಬರ್ಬೋದು, ತೊಂದರೆ ಇಲ್ಲ ಅಂತ.
ಹೌದೌದೌದು
ಅವರಿಗೊಂದು ಜಾಬ್ ಸಿಕ್ಕಾಗ ಆಗ್ತದೆ.
ಹೌದೌದೌದು.
ಕೆಳಗೆ ಮಾಡುವಾಗ ಈ ಬಳ್ಳಿ ನಾವು ಕಟ್ಟಿಕೊಳ್ಬೇಕಾಗ್ತದೆ.
ಹಾಂ
ಯಾಕೆಂದರೆ
ಹಾಂ
ಈ ಪೈಪ್ ಉಂಟಲ್ಲ, ಈ ಗ್ರೀನ್ ಪೈಪ್ ಉಂಟಲ್ಲ, ಅದು ಒಟ್ಟಿಗೆ ಮೇಲೆ ಹೋಗಬೇಕು, ಕೆಳಗೆ ಬರಬೇಕು.
ಹಾಂ ಹಾಂ ಹಾಂ. ಇಲ್ಲದ್ರೆ ಸುತ್ತಿ ಕೊಳ್ತದಲ್ಲ.
ನಾವು ಕಟ್ಟದೆ ಸುತ್ತಿಕೊಳ್ತದೆ, ಮತ್ತೆ ಕಾಲಿಗೆಲ್ಲ ಸಿಕ್ಕಾಕೊಳ್ತದೆ.
ಹಾಂ ಹಾಂ
ಒಂದೆರಡು ಸಲ ನಾನು ಕಾಲಿಗೆ ಸಿಕ್ಕಾಗಿ ಬಿದ್ದೆ. ಮತ್ತೆ ನನ್ನ ಒಬ್ಬರು ಫ್ರೆಂಡ್ ಇದ್ದಾರೆ, ಅವರು ನನಗೆ ಹೇಳಿದರು ಹೀಗೆ ಅಂತ.
ಹಾಂ ಹಾಂ. ಹಾಗೆ ಅಡ್ಜಸ್ಟ್ಮೆಂಟ್ ಮಾಡಬೇಕು ಅದನ್ನು ಅಲ್ಲ?
ಹಾಂ ಹಾಂ ಸೊರೆಗೆ ಫುಲ್ ದೋಟಿಯನ್ನು ಬಿಡಿಸೋದು, ಮತ್ತೆ ಅಲ್ಲಿಲ್ಲೇ ಕಟ್ಟಿಕೊಂಡು ಬರೋದು, ಆಗ ಸುಲಭ ಆಗ್ತದೆ ಅಂತ ನನಗೆ.
ಹಾಂ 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 ಹಾಂ. ಈಗ ಅದರಲ್ಲಿ ಬಂದ ಪೈಪನ್ನೇ ಇದು ಬೇರೆ ಚೇಂಜ್ ಮಾಡಿದ್ದೀರಾ ನೀವು?
ಇದು ನಾನು ಚೇಂಜ್ ಮಾಡಿದ್ದೇನೆ. ಬಂದ ಪೈಪು ನನಗೆ ಅದರ ಕ್ವಾಲಿಟಿ ಬಗ್ಗೆ ಸ್ವಲ್ಪ ಇದಾಯಿತು.
ಹಾಂ ಹಾಂ
ಅಂದರೆ ಒಂದೆರಡು ಸಲ ಡಬ್ ಡಬ್ ಅಂತ ಹೊಡೀತು.
ಹಾಂ ಹಾಂ.
ತುಂಬ ಹಾರ್ಡ್ ಇದೆ ಇದು. ಹಾಂ ಹಾಂ ಸ್ಮೂತ್ ಇಲ್ಲ ಇದು.
ಇದು ತುಂಬ ಹಾರ್ಡ್ ಉಂಟು, ಸ್ಮೂತ್ ಇಲ್ಲ ಇದು. ಹೌದು ಹೌದು.
ಆ್ಯಕ್ಚುಲಿ ಇವರು ಬಾಲಸುಬ್ರಹ್ಮಣ್ಯ ಅವರ ದೋಟಿಯಲ್ಲಿ ಬರೋ ಈ ಪೈಪುಗಳೆಲ್ಲ.
ಹಾಂ ಹಾಂ
ಹಾಗೆ ಒಂದೆರಡು ಜನ ನನಗೆ ಇದನ್ನೇ ರೆಕಮೆಂಡ್ ಮಾಡಿದರು.
ಹಾಂ ಹಾಂ ಹಾಂ.
ಹಾಗೆ ಮತ್ತೆ ಇದನ್ನೇ ತಗೊಂಡೆ ನಾನು.
ಹ್ಞೂ ಹ್ಞೂ ಹ್ಞೂ. ಇದು ಮೋಟ್ರಿಂದ ಬರೋದು ಪೈಪ್ ಎಷ್ಟು ದಪ್ಪ ಉಂಟು ಸರ್?
ಅದು ಫಸ್ಟ್ ಒಂದು 100 ಮೀಟ್ರು 10 mm ಹಾಕಿದ್ದೇನೆ, ಮತ್ತೆ ಎಲ್ಲ 8.5 ಆಗಿದೆ.
ಹಾಂ ಹಾಂ ಹಾಂ. ಇದು ದೋಟಿಯಲ್ಲಿ ಇರುವಂಥದ್ದು?
ಅಂದರೆ ದೋಟಿಯಲ್ಲಿರುವಂಥದ್ದು ಒಂದು 4 mm ಇರ್ಬೋದು.
ಹಾಂ ಹಾಂ ಹಾಂ
ಎಷ್ಟು ಅಂತ ಪರ್ಟಿಕ್ಯುಲರ್ ಆಗಿ ನನಗೆ ಅದು ಗೊತ್ತೂ ಇಲ್ಲ.
ಹಾಂ ಹಾಂ. ಅದು ಮತ್ತೆ ದೊಡ್ಡ ದಪ್ಪದನ್ನು ಹಾಕಿದ್ರೆ ವೆಯ್ಟ್ ಕೂಡ ಜಾಸ್ತಿ ಆಗ್ತದೆ.
ವೇಟ್ ಜಾಸ್ತಿ ಆಗ್ತದೆ ತುಂಬ, ತಗೊಂಡೋಗ್ಲಿಕ್ಕೆ ಕಷ್ಟ.
ಹೌದು ಹೌದು ಹೌದು.
ಅಲ್ಲ, ದಪ್ಪದನ್ನು ಹಾಕಿ ಬಿಡೋರು ಇದ್ದಾರೆ.
ಹಾಂ ಹಾಂ
ಕಾಸರಗೋಡಿನ ಒಂದು ಟೀಮ್ ಉಂಟು,
ಹಾ.
ಅವರು ಪೈಪನ್ನು ದೋಟಿಯ ಒಳಗಡೆ ಹಾಕಿ ಮಾಡ್ತಾರೆ.
ಹ್ಮ್. ಹಾ, ದೋಟಿಯ ಒಳಗೆ.
ದೋಟಿಯ ಒಳಗಡೆ ಹಾಕಿ.
ಹಾ ಹಾ. ಈಗ ಮಡ್ಚುದೆಲ್ಲ ಸಿಸ್ಟಮ್ ಎಲ್ಲ ಹೇಗೆ?
ಅದೇ ಆಟೋಮೆಟಿಕ್ ಅದು ಹೊರಗೆ ಬರ್ತದಲ್ಲ ದೋಟಿ, ಅದು ಕೆಳಗಡೆ ಹೊಟ್ಟೆ ಮಾಡಿ ಇದೆಲ್ಲ ಮಾಡಿದ್ದಾರೆ.
ಹಾ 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 ಹಾ
ನನಗೆ ಅದು ಬೇಡ ಅಂತ ಕಂಡಿತು.
ಹಾ.
ಯಾರು ಸಮಸ್ಯೆ ಆದರೆ ಮತ್ತೆ ಅಂತ ಅಷ್ಟೇ.
ಹೌದೌದು ಹೌದು. ಸರ್, ಅದ್ರಲ್ಲಿ ಮರವನ್ನು
ಆ್ಯಕ್ಚುಲಿ ಮರ ಹೋಗಿದೆ, ರೋಗ ಬಂದಿತ್ತು, ಮತ್ತು ಅದಕ್ಕೀಗ ಕೊಬೆ ಕೂಡ ಇದಾಗಿದೆ ಅಂತ ಬಿಟ್ಟರೆ
ಹಾ ಹಾ ಹಾ
ಒಂದು ಇಲ್ಲಿ ನೋಡಿ, ಇಲ್ಲಿ ರೆಡ್ ಮಾರ್ಕ್ ಮಾಡಿದ್ದೇನೆ ನಾನು ಮರ ಸುತ್ತ, ಮತ್ತು ಕೆರ್ಸಿ ಇಟ್ಟಿದ್ದೇನೆ.
ಹ್ಮ್. ಹಾ ಹಾ.
ಹಾಗೆ ಮಾಡಿದ ಕಾರಣ ಇದಕ್ಕೆ ಗೊಬ್ಬರ ಹಾಕೋದಾಗಲಿ ಮತ್ತು ಹಟ್ಟಿ ಗೊಬ್ಬರ ಬೇರೆ ಯಾವುದೇ ರಾಸಾಯನಿಕ ಆಗಲಿ ಸಾವಯವ ಆಗಲಿ ಹಾಕುವ ಅಗತ್ಯ ಬರೋದಿಲ್ಲ.
ಹ್ಮ್.
ಹೀಗೆ ಹಾಕುವಾಗ ಗೊತ್ತಾಗ್ತದೆ ಇದಕ್ಕೆ ಇಲ್ಲೇ ಇದ್ರೆ ಕೆಲಸವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಬುಡ ನೋಡಿಕೊಂಡು ಒಕ್ಕಿದ್ರು ಹಾಕಿ ಬಿಟ್ರು, ಮಗ್ಗಿ ಹಾಕೋದಲ್ಲ.
ಹಾ ಹೌದು. ಅದು ಬಗ್ಗಿಕೊಂಡು ಬಗ್ಗಿಕೊಂಡು ಹಾಕುದು. ಹೌದು ಹೌದು.
ಅಲ್ಲ, ಕೆಲಸ ನಮಗೂ ಹೋಗ್ತದೆ ಅದು. ನಂಗೆ ಕೂಡ ಹಾಗೆ ಕೆಲವು ಸಲ ಗೊಬ್ಬರವನ್ನು ವಾಪಸ್ ತೆಗೆದು ಆಚೆ ಹಾಕಿ ಹಾಕಿದ್ರುಂಟು.
ಇದು ಅಲ್ಲಿ ತಗೊಂಡು ಹೋಗುವ ಸಿಕ್ಕಿಕೊಂಡ್ರೆ ಕಷ್ಟ ಅಲ್ಲ ಸರ್?
ಸಿಕ್ಕೊಂಡ್ರೆ ಕಷ್ಟ ಸ್ವಲ್ಪ ಅಂತ ಮರಗಳು ಇದೆಲ್ಲ ತೋಟದಲ್ಲಿದ್ದರೆ ಕೊಕ್ಕೋ ಗಿಡ ಇಲ್ಲಿರೋ ಸ್ವಲ್ಪ ಕಷ್ಟ ಆಗ್ತದೆ, ಮ್ಯಾನೇಜಬಲ್ ಅದೆಲ್ಲ.
ಹಾ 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 ಹಾ. ಹೌದೌದು. ಈಗ ಕರೆಂಟಿದ್ದೆಲ್ಲ ಲೈನೆಲ್ಲ ಇದ್ರೆ ಹೇಗೆ?
ಅದೇ ಕರೆಂಟ್ ಲೈನ್ ನೀವು ಎಷ್ಟು ಅವಾಯ್ಡ್ ಮಾಡ್ತೀರೋ ಅಷ್ಟು ಒಳ್ಳೆಯದು.
ಹಾ ಹಾ
ಆ್ಯಕ್ಚುಲಿ ಶಾಕ್ ಪ್ರೂಫ್ ಅಂತ ಹೇಳ್ತಾರೆ, ಅಂದರೆ ಈ ಡಬಲ್ ಲಾಕ್ ಸಿಸ್ಟಮಲ್ಲಿ ಸಿಂಗಲ್ ಲಾಕಲ್ಲಿ ನಿಮಗೆ ಶಾಕ್ ಹೊಡಿತದೆ.
ಹಾ ಹಾ ಹಾ
ಈ ಡಬಲ್ ಲಾಕ್ ಸಿಸ್ಟಮ್ ಆದ ಕಾರಣ ಇದು ಲಾಕ್ಗಳು ಎರಡು ಇರ್ತದೆ. ಆ ಲಾಕ್ಗಳಿಂದ ಇಲ್ಲಿ ನೀವು ಇದು ಕರೆಂಟ್ ಲೈನ್ಗೆ ಟಚ್ ಆಯಿತು ಅಂತಂದರೆ ಇಲ್ಲಿ ಹಿಡ್ಕೊಂಡಿದ್ರೆ ನಿಮಗೆ ಶಾಕ್ ಹೊಡೆದು ಸತ್ತೇ ಹೋಗ್ಬೋದು, ಅಷ್ಟು ಜಾಗ್ರತೆ ಬೇಕು.
ಹಾ ಹಾ. ಇದು ಅಲ್ಯೂಮಿನಿಯಂ ಅಲ್ಲ ಸ್ವಲ್ಪ?
ಅಲ್ಲ, ಇದು ಕಾರ್ಬನ್ ಫೈಬರ್ ಅಂತ ಹೇಳ್ತಾರೆ.
ಹಾ ಹಾ.
ಕಾರ್ಬನ್ ಫೈಬರ್ ಅದು ಎಂತ ವಿದ್ಯುತ್ ವಾಹಕ ಅಂತ ಹೇಳ್ತಾರಲ್ಲ, ಅದು
ಕಾಸ್ಟ್ ಐರನ್. ಹಾ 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 ಹೌದು.
ತುಂಬ ಡೇಂಜರ್ ಅದು.
ಹಾ ಹಾ ಹಾ.
ಕರೆಂಟ್ ಲೈನ್ ಅಷ್ಟು ದೂರಲ್ಲಿದ್ದರೂ ಕೂಡ ಒಂದು 2 ಫೀಟಲ್ಲಿ ಹೀಗಿದ್ರು ಕೂಡ ಅದು ಎಳ್ಕೊಳ್ತದೆ.
ಹ್ಮ್ ಹ್ಮ್. ಎಲ್ಕೊಳ್ತದೆ. ಹಾ ಹಾ ಹಾ.
ಅಷ್ಟು ಜಾಗ್ರತೆ ಬೇಕಾಗ್ತದೆ.
2 ಫೀಟ್ ದೂರದಲ್ಲಿ ಬೇಕು.
2 ಫೀಟೆಲ್ಲ ಜಾಸ್ತಿ ಇದ್ದರೆ ಒಳ್ಳೇದು ನಮಗೆ. ಒಂದು 10 ಫೀಟ್ ದೂರಲ್ಲೇ ನಾವು ಮದ್ದು ಬಿಟ್ಟು ಚಿಟಿಗೆ ನೀವು ಎಳ್ಕೊಂಡೇ ಬಿಡ್ತದೆ ಅದು.
ಹೌದು ಹೌದು. HD ಲೈನಿಗೆ ಜಾಸ್ತಿ ಅಲ್ಲ ಬೇಗ. ಹೌದೌದು.
ನಿಮ್ಮಲ್ಲಿ ತೋಟದಲ್ಲಿ ಇಲ್ಲ ಕಾಣ್ತಲ್ಲ ಫೈಬರ್?
ತೋಟದಲ್ಲಿ ಉಂಟು, ಅದನ್ನು ಎಷ್ಟು ಅವಾಯ್ಡ್ ಮಾಡ್ತೇನೆ ಅಂತ ಹೇಳಿದರೆ ಎರಡು ಲೈನಲ್ಲಿ ನಾನು ಮದ್ದು ಬಿಡಾಗ ಅಲ್ಲಿ ಮದ್ದು ಬಿಡಲಿಕ್ಕೆ ಹೋಗಲಿಲ್ಲ, ಹೆದರಿದ್ದೇನೆ ಅಷ್ಟು.
ಹಾ. ಹಾ. <laughs> ಹೌದೌದು
ಇದೆಲ್ಲ ಬರ್ತದಲ್ಲ,
ಹೌದೌದು
ವಿಡಿಯೋ ಎಲ್ಲ ನೋಡುವಾಗ ಹೆದರಿಕೆ ಆಗ್ತದೆ ಅಂತ.
ಹೌದು. ಈಗ ಮಳೆಗೆಲ್ಲ ಗಾಳಿ ಮಳೆಗೆಲ್ಲ ತೋಟದಲ್ಲಿ ಇಡ್ತೀರಾ ಇದನ್ನು ಹೇಗೆ?
ಇಲ್ಲ, ಗಾಳಿ ಮಳೆ ಎಲ್ಲ ಬಂದಾಗ ಸೀದಾ ಮನೆಗೆ ತಗೊಂಡು ಹೋಗುದು.
ಹಾ
ಇಲ್ಲಿ ಇಡೋ ಸೀನೆ ಇಲ್ಲ. ನಾನು ತೋಟದಲ್ಲಿ ಇಟ್ಟರೆ
ಹಾ ಹಾ. ಹೌದೌದು.
ಎಲ್ಲಿಯೋ
ಅಡಿಕೆ ಮರ ಎಲ್ಲ ಇವತ್ತು ಈ ವರ್ಷ ಜಾಸ್ತಿ ಕೂಡ ಮಳೆ ಕೂಡ.
ಅದೇ. ಹೌದು, ಅಡಿಕೆ ಮರ ಬಿದ್ದು ಹೋಯ್ತು ಅಂತಾದರೆ
ಹೌದೌದು ಹೌದೌದು.
ಅಂದರೆ ಈಗ ಆದ್ರೂ ಕೂಡ ಅದು ನಮಗೆ ರಿಪ್ಲೇಸ್ ಮಾಡಲಿಕ್ಕೆ ಆಗ್ತದೆ.
ಹಾ ಹಾ.
ಬಟ್ ಅದು ಕೂಡ ನಮಗೆ ತುಂಬ ಕಾಸ್ಟ್ಲಿ.
ಹ್ಮ್.
ಅದು ಒಂದೊಂದು ಪೋಲಿಗೆ ಸುಮಾರು ಒಂದು 4,000 ರೂಪಾಯಿಯಷ್ಟು ಇರ್ತದೆ ಅಂತ.
ಹಾ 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 ಹಾ. 4,000 ಉಂಟಾ? ಅದು 6 ಫೀಟ್ ಬರ್ತದಲ್ಲ?
ಹಾಂ ಹಾಂ 6 ಫೀಟ್ ಬರ್ತದೆ.
ಹಾ.
ಇಷ್ಟಿಗೆ ಸ್ಲೋ ಆಗಿ ನಾವು ಹಾಂ ಅಂದರೆ ಅದೇ ಲಾಕ್ ಓಪನ್ ಮಾಡಿ ನಾವು ಸೀದಾ ಹೇಗೆ ಬಿಟ್ಟರೆ ಸುಯ್ ಅಂತ ಬರ್ತದೆ ನೋಡಿ.
ಲೂಸ್ ಲೂಸ್ ಮಾಡುವ ಸ್ವಲ್ಪ ಜಾಗ್ರತೆ ಬೇಕಲ್ಲ, ಇಲ್ಲಾಂದ್ರೆ ಕೈಗೆ ತಾಗ್ತದಲ್ಲ. ಹಾ ಹಾ ಹಾ
ನೀವು ನಿಧಾನಕ್ಕೆ ಹೀಗೆ ಮಾಡಿಕೊಂಡು ಹೋದರೆ ಕೈಗಷ್ಟು ಬರುವ ಸಾಧ್ಯತೆ ಇಲ್ಲ.
ಹಾ ಹಾ. ಕಡಿಮೆ, ಹೌದು.
ನಾನು ಅದೇ ಕೈಗೆ ತಾಗ್ತದೆ ಅಂತ ಈ ಗ್ಲೌಸ್ ಎಲ್ಲ ಹಾಕೊಳ್ಳೋದು. ನಾನು ಒಂದು ಕೈಗೆ ಇರೋದಿಲ್ಲ, ಅದು ಮೇಲೆ ಮಾಡುವಾಗ ನಮಗೆ ಅದು ಉಪದ್ರ ಆಗ್ತದೆ ಅಂತ ನಾನು ಹಾಕೊಳ್ಳೋದಿಲ್ಲ.
ಹಾ ಹಾ ಹಾ. ಇಲ್ಲಿ.
ಇದು ಆ್ಯಕ್ಚುಲಿ ಸ್ವಲ್ಪ ದೊಡ್ಡದು ನೋಸಲು ಇದು ಹಾಕಿದ್ದು, ಇದು ದೋಟಿಯಲ್ಲೇ ಬಂದ ನೋಸಲು.
ಹ್ಮ್ ಹ್ಮ್ ಹ್ಮ್
ಇದು ಎಂತ ಅಂತ ಹೇಳಿದರೆ ನಮಗೆ ಈ ಮಳೆಗಾಲ ಸೀಸನಿಗೆ ಹೋಗಿ ಇದೇ ಆಗಬೇಕು.
ಹ್ಮ್
ಸ್ವಲ್ಪ ಮದ್ದು ಒಳಗೆ ಕಿಲೆಯ ಒಳಗೆ
ಹ್ಮ್ ಹ್ಮ್. ಸ್ಪ್ರೇ ಆಗಲಿಕ್ಕೆ.
ಒಳಗೆ ಹೋಗಿ ಸ್ಪ್ರೇ ಆಗಬೇಕಾಗ್ತದೆ.
ಹಾಂ
ಇಲ್ಲೇ ಇದ್ದರೆ ಅದು ಎಂತ ರೋಗ ಬರೋ ಸಾಧ್ಯತೆ ಇರ್ತದೆ ಅಂತ ಕಿಲೆ ಒಳಗೆ ಇರುವ ಅಡಿಕೆಗಳಿಗೆ.
ಹಾಂ ಹಾಂ
ಮತ್ತೆ ಮಳೆಗಾಲ ಕಳೆದು ಈ ಬೇಸಿಗೆಗಾಲ ಸ್ಪ್ರೇ ಆಗುವಾಗ ಇದು ನಾಸಲ್ ಚೇಂಜ್ ಮಾಡ್ತೇನೆ ನಾನು, ಫುಲ್ ಮಿಸ್ಟ್ ಆಗಿ.
ಹಾಂ ಹಾಂ
ಅದು ಒಂದು ಸಲ ನೀವು ಗನ್ ಒತ್ತಿದರೆ ಇಡೀ ಗೊನೆ ಚಂಡಿಯಾಗಿ ಬಿಡ್ತದೆ ಒಮ್ಮೆಲೆ.
ಹಾಂ ಹಾಂ ಒಮ್ಮೆಲೆ. ಹಾಂ
ಆವಾಗ ನಿಮಗೆ ಎಂತ ಮದ್ದು ಮುಗಿಯುವಂಥದ್ದು ತುಂಬ ಕಮ್ಮಿ ಅಂತ.
ಹಾಂ ಹಾಂ
ಈಗ ನಾನು ಮಳೆಗಾಲದಲ್ಲಿ ಬಿಡುವಾಗ ನನಗೆ 20-22 ಬ್ಯಾರಲ್ ಹೋಯ್ತು ಅಂತ ಹೇಳಿದೆ ಅಲ್ಲ.
ಹಾಂ ಹಾಂ
ಬೇಸಿಗೆಗಾಲ ನನಗೆ ಒಂದು ಇಡೀ ತೋಟಕ್ಕೆ ಒಂದು 7-8 ಬ್ಯಾರಲ್ಲಿ ನನಗೆ ನಿವೃತ್ತಿ ಮಾಡ್ಬೋದು ಅಂತ.
ಹಾಂ ಸಾಕಾಗ್ತದೆ.
ಅಷ್ಟು ಮದ್ದು ಕಮ್ಮಿ ಸಾಕಾಗ್ತದೆ.
ಈಗ ನೀವು ಮೇಲ್ತುತ್ತು ಈಗ ಒಂದು ಬೇರಳಿಗೆ ಎಷ್ಟು ಹಾಕ್ತೀರಿ?
ಅದೇ ಈಗ ಮೈಲ್ತುತ್ತು ಬೋರ್ಡ್, ಇದು ಮೈಲ್ತುತ್ತು ಮತ್ತು ಸುಣ್ಣ ಬೋರ್ಡ್ ಮಿಕ್ಸರ್ ಆಗುವಂಥದ್ದು, ಅದನ್ನ ಎರಡು ಸೇರಿಸಿ 200 ಲೀಟ್ರಿಗೆ 2 kg ಸುಣ್ಣ, 2 kg ಮೈಲ್ತುತ್ತು, ಅದು ಸರಿಯಾದ ಕ್ರಮ.
ಮೇಲ್ತುತ್ತು ಸುಣ್ಣ. ಹೌದು. ಹಾಂ ಹ್ಞೂ ಹ್ಞೂ. ಕೆಲವೊಬ್ಬರು ಜಾಸ್ತಿ ಆಗ್ತದೆ, ಹಾಗೆ ಕೇಳಿದ್ದು ನಾನು.
ಅದಕ್ಕಿಂತ ಅಂದರೆ 2 kg ಸುಣ್ಣಕ್ಕೆ ಒಂದು ಮುಷ್ಟಿ ಜಾಸ್ತಿ ಹಾಕ್ಬೋದು ಅಂತ. ಅಂದರೆ ಸುಣ್ಣ ಕೆಲವು ಸಲ ಬೇಯುವುದಿಲ್ಲ,
ಹೌದೌದು. ಹಾಗೇನೆ ಹೊಲಿತದೆ.
ಹಾಗೇನೆ ಉಳಿತದೆ.
ಹೌದು
ಆದ ಕಾರಣದಿಂದ ಒಂದು ಮುಷ್ಟಿ ಜಾಸ್ತಿ ಹಾಕ್ಬೋದು ಅಂತ.
ಹೌದು
ಆ ಕ್ರಮ ಮಾಡಿದರೆ ನಿಮಗೆ ಸಾಮಾನ್ಯ 40, 50, 55 ದಿವಸ ಆದರೂ ಕೂಡ ನಮಗೆ ರೋಗ ಬರುವುದಿಲ್ಲ ಅದೇ ಕ್ರಮದಲ್ಲಿ ಮಾಡಿದರೆ. ಮತ್ತೆ ಕೆಲವರು 4 kg ಸುಣ್ಣ 2 kg mile ತುತ್ತು ತೋಟ ಬಿಳಿ ಕಾಣ್ತದೆ, ಹಾಗೆ ಹೇಳ್ಕೊಂಡು ಪ್ರಯೋಜನ
ಹೌದು ಹೌದು.
ಎಂತ ಇಲ್ಲ ಅಂತದ್ದು. ಸೈಂಟಿಫಿಕ್ ಆಗಿ ಮಾಡಿದರೆ ಗಮ್ಮ ಹಾಕಬೇಕು.
ಮತ್ತೆ ಗಮ್ ಹಾಕ್ತೀರಾ?
ಮಳೆಗಾಲದ ಸ್ಪ್ರೇಗಾಗುವಾಗ ನಾನು ಗಮ್ಮ ಹಾಕ್ತೇನೆ. ಬೇಸಿಗೆಗಾಲದಲ್ಲಿ ಅಗತ್ಯ ಬರೋದಿಲ್ಲ. ಅಂದರೆ ಕೆಲವು ಸಲ ಮದ್ದು ಬಿಟ್ಟ ಕೂಡಲೇ ಮಳೆ ಬರ್ತದೆ, ಆವಾಗ ಬಿಟ್ಟ ಮದ್ದು ವೇಸ್ಟ್ ಆಗ್ತದೆ ಅಂತ.
ಈಗ ಕೆಲವರು ಹೇಳ್ತಾರೆ ಈಗ ಗಮ್ ಹಾಕಿದ್ರೆ ಕಾಯಿ ದೊಡ್ಡದಾಗುದಿಲ್ಲ ಅಂತ ಹೇಳಿ, ಅದು ಇಲ್ಲ, ಹಾಗೇನಿಲ್ಲ.
ಪಂಪದ್ದು ಹಾಗೇನಿಲ್ಲ ಹಾಗೇನಿಲ್ಲ ಹಾಗೇನಿಲ್ಲ. ಗಮ್ಮ ಹಾಕಿದರೆ ಏನು ಸಮಸ್ಯೆ ಇಲ್ಲ ಅಂತ. ಇಷ್ಟವರೆಗೆ ನಮ್ಮ ತೋಟದಲ್ಲಿ ಅದು ಗೊತ್ತಾಗಲಿಲ್ಲ ನನಗೆ. ಈಗ ನಾನು ಸಾಮಾನ್ಯ ಒಂದು 10-15 ವರ್ಷ ಆಯಿತು, 15 ವರ್ಷ ಮೇಲೆ ಆಯಿತು ನಾವು ಗಮ್ ಯೂಸ್ ಮಾಡೋದು, ಎಲ್ಲಿಯೂ ಗೊತ್ತಾಗಲಿಲ್ಲ ಕಾಯಿ ದೊಡ್ಡದ ಇದು ಸಣ್ಣದಾಗೋದು ದೊಡ್ಡದಾಗೋದು ಅದೇನು ಸಮಸ್ಯೆ ಇಲ್ಲ ಅಂತ. ಅವರು ಈಗ ಕಾಯಿ ದೊಡ್ಡದಾಗಲಿ ಅಂತ ಹೇಳೋದಕ್ಕೆ ಸರಿಯಾದ ಪೌಷ್ಟಿಕಾಂಶಗಳನ್ನು ಅಥವಾ ಗೊಬ್ಬರಗಳನ್ನು ಕೊಟ್ಟಿರುವುದಿಲ್ಲ.
ಹ್ಮ್.
ಆದ ಕಾರಣದಿಂದ ಕಾಯಿ ದೊಡ್ಡದಾಗಿರೋ ಸಾಧ್ಯತೆ ಇರ್ತದೆ ಅಂತ.
ಹೌದು.
ನಮಗೆ ಸಾಮಾನ್ಯ ದಿವಸದಲ್ಲಿ ಒಂದು 700 ರಿಂದ 800 ಗಿಡಗಳಿಗೆ ಬಿಡ್ಲಿಕ್ಕೆ ಆಗ್ತದೆ ಅಷ್ಟು ಫಾಸ್ಟಾಗಿ.
ಆ ದಿನದಲ್ಲಿ. ಹಾ ಹಾ 700ರಿಂದ 800.
ಪ್ರೋ ಆದಂತಾದರೆ, ಎಕ್ಸ್ಪರ್ಟ್ ಆದಂತಾದರೆ ಅಷ್ಟು ಬಿಡ್ಲಿಕ್ಕೆ ಆಗ್ತದೆ. ಸ್ವಲ್ಪ ಪ್ರಥಮ ಹಂತದಲ್ಲಿ ಸುಮಾರು ಒಂದು 400 ರಿಂದ 500 ಗಿಡಗಳಿಗೆ ಬಿಡ್ಬೋದು ನಮಗೆ ಅಭ್ಯಾಸ ಮಾಡ್ತಾ ಮಾಡ್ತಾ. ಮುಂದೆ ಮುಂದೆ ಹೋಗ್ತಾ ಹೋಗ್ತಾ 800 900 ಗಿಡಗಳಿಗೆ ನಾನು ಬಿಟ್ಟದ್ದುಂಟು. ಈಗ ಮೊನ್ನೆ ಒಂದೆರಡು ದಿವಸ ಹೀಗೆ ಎಡೆಗಿಡ ಇಲ್ಲದೆ ಬಿಟ್ಟ ಈ ಗುಡ್ಡೆ ತೋಟ ಉಂಟಲ್ಲ, ಸುಮಾರು ಒಂದು 750 ಗಿಡ ಉಂಟು ಇದರಲ್ಲಿ.
ಹ್ಮ್ ಹ್ಮ್.
ಅದನ್ನು ಒಂದೇ ದಿವಸದಲ್ಲಿ ನಾನು ಕವರ್ ಮಾಡಿದ್ದೇನೆ ಆರಾಮದಲ್ಲಿ.
ಹೌದು, ಈ ಬಾಳೆ ಗಿಡ ಮತ್ತೆ ಎಡೆ ಗಿಡ ಎಲ್ಲ ಇಲ್ಲದಿದ್ರೆ ತುಂಬಾ ಸುಲಭ ಅಲ್ಲ, ಆರಾಮದಲ್ಲಿ ಬಿಡ್ಬೋದು.
ಇಲ್ಲೇ ಇದ್ರೆ ಆರಾಮದಲ್ಲಿ ಬಿಟ್ಟುಕೊಂಡು ಹೋಗ್ಲಿಕ್ಕೆ ಆಗ್ತದೆ. ಅದೇ ಎಡೆಗಿಡ ಇರೋಕೆ ನಮಗೆ ಮೇಲೆ ಕೆಳಗೆ ಮಾಡೋದು ಒಂದು ಕೆಲಸ ಆಗ್ತದೆ, ಅದನ್ನು ಫಾಸ್ಟಾಗಿ ಮಾಡ್ಲಿಕ್ಕೆ ಆಗ್ತದೆ ನಮಗೆ.
ಹ್ಮ್.
ಅದೇ ದೋಟಿಯನ್ನು ಮೇಲೆ ಮಾಡಲಿಕ್ಕೆ ಸುಮಾರು ಒಂದು 30 ರಿಂದ 40 ಸೆಕೆಂಡ್ಗಳು ಬೇಕಾಗ್ತದೆ. ಕೆಳಗೆ ಮಾಡಲಿಕ್ಕೆ 15 ಸೆಕೆಂಡಲ್ಲಿ ರಪ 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 ಅಂತ ಮಾಡ್ಲಿಕ್ಕೆ ಆಗ್ತದೆ, ಏನು ತೊಂದರೆ ಇಲ್ಲ. ನೋಡಿ, ಈಗ ನಾನೀಗ ಇದನ್ನು ಮೇಲೆ ಮಾಡ್ತೇನೆ ಹೇಗೆ ಅಂತ ನೋಡಿ. ಈಗ ಇಲ್ಲಿ ಎಡೆ ಗಿಡ ಉಂಟು, ಹಾಗೆ ಸ್ವಲ್ಪ ನನಗೆ ಕಷ್ಟ ಆದೀತು.
ಹಾ ಹಾ
ಸುಮಾರು 30 ರಿಂದ 40 ಸೆಕೆಂಡ್ ಬೇಕು ಅಷ್ಟೇ ಫುಲ್ಲು ಹೈಟ್ ಹೋಗ್ಲಿಕ್ಕೆ.
ಹಾ ಹಾ ಹಾ. ಹ್ಮ್.
ಇದೀಗ ನಂಗೆ ಅಷ್ಟು ಹೈಟ್ ಬೇಡ. ಇಲ್ಲಿ ಒಂದು 4 ಪೋಲನ್ನು ಮೇಲೆ ಮಾಡಿದ್ದೇನೆ ಅಷ್ಟೇ ಹೊರತು 4 ರಿಂದ 5 ಪೋಲು ಮೇಲೆ ಮಾಡಬೇಕು ನಾನಿಲ್ಲಿ.
ಹೌದೌದು. ಹಾ ಹಾ ಹಾ
ಈಗ 5ನೇ ಪೋಲು ಇಲ್ಲೊಂದು ಇದೆ, ಆ ಗಿಡಕ್ಕೆ ಇಷ್ಟು ಮೇಲೆ ಹೋಗ್ಬೇಕು ನೋಡಿ ನಾನು.
ಹಾ ಹಾ ಹಾ.
ಅದು ಹಳೆ ಮರ.
ಹ್ಮ್.
ಪ್ರತಿಯೊಂದು ಅಡಿಕೆ ಮರದ ಬುಡಕ್ಕೆ ಹೋಗಿ ಬಿಟ್ಟರೆ ಒಳ್ಳೆಯದು.
ಹ್ಮ್.
ಅವಾಗ ನಿಮಗೆ ದೋಟಿಯನ್ನು ಬೆಂಡು ಮಾಡಬೇಕು ಅಂತಿಲ್ಲ, ಆರಾಮದಲ್ಲಿ ಬಿಡ್ಲಿಕ್ಕೆ ಆಗ್ತದೆ ಅಂತ.
ಹೌದೌದು.
ಮತ್ತೆ ಈಗ ನೀವು ಈ ಸೈಡ್ ಬಿಟ್ಟಿರ್ತೀರಿ, ಆಚೆ ಸೈಡಿಗೆ ನಿಮಗೆ ಬಿಡ್ಲಿಕ್ಕೆ ಆಚೆ ಸೈಡ್ ಹೋಗ್ಬೇಕು ಅಂತಿಲ್ಲ.
ಹ್ಮ್. ಹ್ಮ್.
ಈ ಲಾಕ್ ಅನ್ನು ಹೀಗೆ ಓಪನ್ ಮಾಡಿಕೊಂಡಿತ್ತು, ಮತ್ತೆ ದೋಟಿಯನ್ನು ಸ್ವಲ್ಪ ಆಚೆ ಈಚೆ ಹೀಗೆ ತಿರುಗಿಸಿಕೊಳ್ಳುದು.
ಹ್ಮ್. ಹ್ಮ್ ಹ್ಮ್.
ನೋಡಿ, ಈಗ ನಾನೀಗ ಆ ಸೈಡಿಂದ ಹೊಡಿತೇನೆ,
ಹ್ಮ್ ಹ್ಮ್.
ಆ ಸೈಡ್ ಕೂಡ ಹೀಗೆ ಕವರ್ ಆಯ್ತು.
ಹ್ಮ್ ಹ್ಮ್ ಹ್ಮ್.
ನೋಡಿ, ಮೇಲೆ ಫುಲ್ಲು ನಾಲ್ಕು ಕಡೆಯಲ್ಲಿ ಕವರ್ ಆಯ್ತು ಈಗ.
ಹ್ಮ್ ಹ್ಮ್ ಹ್ಮ್.
ಆಯ್ತು, ಒಂದು ಗಿಡಕ್ಕೆ ಸುಮಾರು ಒಂದು ನಿಮಿಷ ಒಳಗೆ ಬಿಟ್ಟಾಗ್ತದೆ ನಮಗೆ.
ಹಾ ಹಾ.
ಸ್ವಲ್ಪ ಎಡೆಗಡೆ ಇದ್ದ ಕಾರಣ ನನಗೆ ತಗೊಂಡೋಗ್ಲಿಕ್ಕೆ ಸಮಯ ತಗೊಳ್ತದೆ.
ಹ್ಮ್.
ಏನಂದ್ರೆ ಈಗ ನನ್ನ ತೋಟದಲ್ಲಿ ಕೆಲವೊಂದು ಕಡೆಯಲ್ಲಿ ರೋಗ ಸ್ಟಾರ್ಟ್ ಆಗಿದೆ, ಕೊಳೆ ರೋಗ ಸ್ಟಾರ್ಟ್ ಆಗಿದೆ.
ಹ್ಮ್.
ಸೊ ನಾನೀಗ ಟಾಟಾ ಅವರ ಒಂದು ಬ್ಲೈಟಾಕ್ಸ್ ಅಂತ ಹೇಳುವ ಒಂದು ಪ್ರಾಡಕ್ಟನ್ನು ನನ್ನ ಡ್ರಮ್ಮಿಗೆ ಹಾಕಿ ಬಿಡ್ತಾ ಇದ್ದೇನೆ.
ಹ್ಮ್. ಹ್ಮ್.
ಇದೊಂದು ಕಾಂಟ್ಯಾಕ್ಟ್ ಫಂಜಿಸೈಡ್. ಇದರಲ್ಲಿ ಇರುವಂಥ ಕಂಟೆಂಟ್ ಕಾಪರ್ ಆಕ್ಸಿಕ್ಲೋರೈಡ್ ಅಂತ ಹೇಳ್ತಾರೆ.
ಹ್ಮ್.
ಇಲ್ಲಿ ನೋಡಿ, copper oxychloride 50% WP contains 50% WP copper content ಅಂತ. ಇದು ಆ್ಯಕ್ಚುಲಿ ರೋಗ ಬಂದ ನಂತರ ಬಿಡುವಂಥದ್ದು, ರೋಗ ಕಂಟ್ರೋಲ್ ಆಗಲಿಕ್ಕೆ.
ಹ್ಮ್.
ರೋಗ ಬರೋದಕ್ಕಿಂತ ಮೊದಲು ನಾವು ಬೋರ್ಡೋ ದ್ರಾವಣವನ್ನು ಬಿಡುವಂಥದ್ದು. ರೋಗ ಬಂತು ಕಂಟ್ರೋಲ್ ಆಗಬೇಕು ಅಂತಿದ್ರೆ ಬ್ಲೈಟಾಕ್ಸ್ ಇದೆ,
ಮೈಲ್ತುತ್ತು ಬಿಡ್ಲಿಕ್ಕೆಲ್ಲ ಇದು ಇದನ್ನೇ ಬೇರೆ
ಇದು ಮಾತ್ರ ಬಿಡುವಂಥದ್ದು. ಇದನ್ನು ಮೈತುತ್ತು ಸುಣ್ಣದೊಟ್ಟಿಗೆ ಸೇರಿಸಿ ಬಿಡುವಂಥದ್ದಲ್ಲ.
ಹಾ.
ಇದು ಅರ್ಧ kg packet, ಇದು 200 ಲೀಟ್ರಿಗೆ ಹಾಕಿ ಬಿಡುವಂಥದ್ದು.
ಹಾ.
ಅಂದರೆ ಜಾಸ್ತಿ ಹಾಕಬಾರ್ದು, ಅಂದರೆ 500 ಗ್ರಾಮ್ ಅರ್ಧ kg ಹಾಕಿ 200 ಲೀಟ್ರಿಗೆ ಹಾಕಿ
ಹಾ. ಹಾ. ಈಗ ದೊಡ್ಡ ದೊಡ್ಡ ತೋಟಗಳಿಗೆ ರೋಗ ಸ್ಟಾರ್ಟ್ ಆದ್ರೆ ಅಲ್ಲಲ್ಲಿಗೆ ಬಿಡ್ಲಿಕ್ಕೆ ಇದು ಉತ್ತಮ ಅಂತ ಹೇಳ್ಬೋದು.
ಇದನ್ನು ಬಿಡ್ಬೋದು, ಉತ್ತಮ.
ಹಾ ಹಾ.
ಹಾಗೆ ಮಾಡೋದು ಹೇಗೆ ಅಂತ ಹೇಳಿದ್ರೆ, ಈಗ 200 ಲೀಟ್ರ್ ನಾನು ನೀರು ತಗೊಂಡಿರ್ತೇನೆ.
ಹ್ಮ್.
ಈಗ ಒಂದು 4-5 ಲೀಟ್ರ್ ಆಗುವಷ್ಟು ಇದರಿಂದ ಹೊಸ ಬಕೆಟಲ್ಲಿ ನೀರು ತಗೊಳ್ತೇನೆ.
ಹ್ಮ್. ಹ್ಮ್. ಅರ್ಧ ಕೆಜಿಗೆ ಎಷ್ಟು ಉಂಟು ಸರ್ ರೇಟ್ ಅದರದ್ದು?
ಇದರಲ್ಲಿ MRP ನಿಮಗೆ 680 ಉಂಟು, ಕಮ್ಮಿಗೆ ಸಿಗ್ತದೆ, ಒಂದು 500 ಚಿಲ್ಲರೆ ಹೀಗೆಲ್ಲ ಸಿಗ್ತದೆ.
680 ಉಂಟು. ಹ್ಮ್. ಹಾ ಹಾ. ಹಾ.
ಹೀಗೆ ಇದಕ್ಕೆ ಹಾಕಿ ಅಷ್ಟು ಕೈಯಲ್ಲಿ ಮುಟ್ಟೋದನ್ನು ಅವಾಯ್ಡ್ ಮಾಡಬೇಕು ನಾವು.
ಹ್ಮ್. ಹಾ ಹಾ ಹಾ.
ಇದೆಲ್ಲ ಹಾಕಿದ್ರೆ ಒಳ್ಳೆಯದು.
ಹೌದೌದು.
ಇದನ್ನು ಚೆನ್ನಾಗಿ ಹೀಗೆ ಕರಗಿಸಿಕೊಳ್ಬೇಕು.
ಹ್ಮ್ ಹ್ಮ್ ಹ್ಮ್.
ದಾಣೆ ಹಾಕಬೇಕು. ಮತ್ತೆ ನಿಧಾನವಾಗಿ ಹಾಕ್ತಾ ಅಲ್ಲಿ ದಾಣೆ ಹಾಕ್ತಾ ಈಗ ಕಡಿಸಿಕೊಳ್ಬೇಕು ನಾವು. ಆಗ ಚೆನ್ನಾಗಿ ಮಿಕ್ಸ್ ಆಗ್ತದೆ ಅದು.
ಇದಕ್ಕೆ ಗಮ್ ಹಾಕ್ತೀರಾ ಹಾಗೇನೆ?
ಗಮ್ಮ ಹಾಕಿ ಬಿಡ್ಬೇಕು. ಅಂದ್ರೆ ಮಳೆಗಾಲ ಸೀಸನ್ ಆದ ಕಾರಣ ಗಮ್ಮ ಹಾಕದಿದ್ರೆ ಇಲ್ಲಿ ಯಾರು ಮಳೆ ಬಂದ್ರೆ ಮದ್ದು ಬಿಟ್ಟದೆಲ್ಲ ತೊಳೆದು ಹೋಗ್ತದೆ.
ಓಕೆ, ಹೌದು
ಕನಿಷ್ಠ ಅರ್ಧ ಗಂಟೆ ಆದ್ರೂ ನಮಗೆ ಬಿಸಿಲು ಸಿಗ್ಬೇಕು.
ಹೌದೌದು.
ಇದು ಗಮ್, ಇದು 40 ml gum ನಾನು ಹಾಕ್ತೇನೆ ಇದನ್ನು.
ಹಾಂ ಸರ್, ನಿಮ್ಮನ್ನು ಕೃಷಿಕರು ಯಾರಾದ್ರೆ ಸಂಪರ್ಕ ಮಾಡೋದಿದ್ರೆ ಹೇಗೆ ಮಾಡ್ಬೋದು ಅಂತ, ಎಷ್ಟೊತ್ತು ಮಾಡಬೇಕು?
ಅದೇ ಸಂಜೆ 7 ಗಂಟೆಯಿಂದ 8 ಗಂಟೆ ಒಳಗೆ ಮಾತ್ರ ಮಾಡಿ. ಹಗಲೊತ್ತಲ್ಲಿ ನಾನು ತುಂಬ ಬ್ಯುಸಿ ಇರ್ತೇನೆ, ತೋಟದಲ್ಲಿ ಕೆಲಸ ಮಾಡಿಕೊಂಡಿರ್ತೇನೆ. ದಯವಿಟ್ಟು ಆ ಟೈಮಲ್ಲಿ ಮಾಡಿದರೆ ನನಗೆ ತುಂಬ ಉಪಕಾರ ಆಗ್ತದೆ.
ಹೌದು. ಎಷ್ಟು ಹೊತ್ತು ನಮ್ಮ ಜೊತೆ ಈ ಒಂದು ಫೈಬರ್ ದೋಟಿಯಿಂದ ಯಾವ ರೀತಿ ಮದ್ದು ಬಿಡ್ಬೋದು ಅನ್ನೋ ಒಂದು ಮಾಹಿತಿಯನ್ನು ನಮ್ಮ ಜೊತೆಗೆ ವೀಕ್ಷಕರೊಂದಿಗೆ ಹಂಚಿಕೊಂಡಿದ್ದೀರಾ ಸರ್, ನಿಮಗೆ ಧನ್ಯವಾದಗಳು.
ಅದೇ ಯುವಕರು ಕೃಷಿಗೆ ಬನ್ನಿ, ನಮ್ಮ ಭೂಮಿ ಇದೆ, ಭೂಮಿಯಲ್ಲಿ ನಾವು ದುಡಿಯೋಣ, ಕೃಷಿ ಭಾರತ ಆಗಲಿ ಅಂತ.
ಹೌದೌದು.
ಈಗ ನಮ್ಮ ಪ್ರಧಾನಮಂತ್ರಿಯವರು ಏನು ಯುವಕರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಕೃಷಿಗೆ ಕೂಡ ಹಾಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಈಗ ಇನ್ನು ಬೆಳೆ ವಿಮೆ ಅಂತ ಇಂಥ ಸೌಲಭ್ಯಗಳನ್ನು ತುಂಬ ಕೊಡ್ತಾ ಇದ್ದಾರೆ. ಅದನ್ನು ಉಪಯೋಗಿಸಿಕೊಳ್ಳೋಣ, ಸುಭಿಕ್ಷ ಭಾರತವನ್ನು ಮಾಡೋಣ.
ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ತಿಳಿಸುತ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಶ್ರೀರಾಮ್.